ಏನು ಗುರು, ಜೈಲ್ನ ಐಷಾರಾಮಿ ಮಾಡ್ಕೊಬಿಟ್ಟವನೆ. $1 ಕೊಡ್ತಾನಂತೆ. ನಮ್ಮ ಹತ್ರ ಅಷ್ಟೊಂದು ಇಲ್ವೇ ಇಲ್ಲ ಗುರು. ಸೆಲ್ಲಿಂದ ಆಚೆ ಕಾಣಿಸ್ಕೊಂಡ್ರೆ ಗೈಸ್ ವಾಪಸ್ ಫಸ್ಟಿಂದ ಆಡ್ಬೇಕಾ ಗೇಮ್ನ? So hey guys, welcome back to new video. So ಇವತ್ತಿನ ವಿಡಿಯೋದಲ್ಲಿ ನಾವು ಮಾಡ್ತಾ ಇದೀವಿ prison escape simulator. So ಈ ಗೇಮ್ ಸಿಕ್ಕಾಪಟ್ಟೆ ಗೇಮರ್ಸ್ ಆಡ್ತಾ ಇದ್ದಾರೆ. ಸೊ ನಾನು ಯಾಕೆ ಟ್ರೈ ಮಾಡಬಾರ್ದು ಅಂತ ಟ್ರೈ ಮಾಡ್ತಾ ಇದ್ದೀನಿ ಈ ಗೇಮ್ನು. ಸೊ ಗೇಮಲ್ಲಿ ಏನು ಬೇಸಿಕ್ಲಿ ಏನಪ್ಪ ಮಾಡಬೇಕಂದ್ರೆ ಪ್ರಿಸನ್ ಎಸ್ಕೇಪ್ ಆಗಬೇಕು. ಸೊ ಬನ್ನಿ ಬೇಗ ಗೇಮ್ನ ಶುರು ಮಾಡುವ, ಟೈಮ್ ವೇಸ್ಟ್ ಮಾಡಿದೆ. ಸೊ ಆಲ್ರೈಟ್ ಗೈಸ್, ಗೇಮ್ ಕೂಡ ಬಂದಿದ್ದೀವಿ ಈಗ. The day have started to blur together and you can to be okay. So ಗೇಮನ್ನ ಶುರು ಆಗಿದೆ ಈಗ. ಓಕೆ, ಸೊ ಇಲ್ಲಿ ಏನೋ ಥಿಂಗ್ಸ್ ಬೇರೆ ಹೊಳಿತಾ ಇದೆ. ಏನಪ್ಪ ಗುರು ಇದು? ಓಕೆ, ಲೆಟರ್ ಏನೋ ಇದೆ. There is an abandoned subway tunnel underneath the prison. All you have to do is to escape the big. Okay, so guys, ಇದ್ರ ಅಡಿಲಿ ನಮಗೆ ಒಂದು ಟನಲ್ ಕೂಡ ಇದೆಯಂತೆ. ಸೊ ಆ ಟನಲ್ನ ನಾವು ಎಸ್ಕೇಪ್ ಆಗ್ಬೋದು ಅದನ್ನು ಯೂಸ್ ಮಾಡಿಕೊಂಡು. ಓಕೆ, ಅದಕ್ಕೇನು ಬೇಕಪ್ಪ ಈಗ? ರೋಲ್ ಮಾಡಬೇಕು ಇದನ್ನ ಇಟ್ಟು ರೋಲ್. ಗಾಯ್ಸ್, ಏನು ಗುರು ಜೈಲಲ್ಲಿ ಈ ಥರ? ಅಲ್ಲಿ ನೋಡಿ, ಅಲ್ಲಿ ಯಾರೋ ಹೆಂಗೆ ಹೆಂಗೆ ಆಟ ಆಡ್ತಾ ಇದ್ದಾರೆ. ಏನೆಲ್ಲ ಆ ಕಡೆನೇ ತಿರ್ಗಾಬಿಟ್ಟಿದ್ದಾರೆ. ಓಕೆ, ಇವನೇನೋ ತಿರ್ಗ್ದ. ಓ, ಎಕ್ಸರ್ಸೈಸ್ ಬೇರೆ ಮಾಡ್ತಾ ಇದ್ದಾನೆ. ಟೈಮ್ ವೇಸ್ಟ್ ಮಾಡೋದು ಬೇಡ, ಆಮೇಲೆ ಗಾರ್ಡ್ ಬಂದ್ಬಿಟ್ರೆ ಆಮೇಲೆ ಅದೊಂಥರ ಪ್ರಾಬ್ಲಮ್. ಓ ಓಕೆ, ಟೈಲ್ಸ್ ಹೊಡೆದಾಕ್ತಾ ಇದೀವಿ. ಓಕೆ ಗುರು, ಟೈಲ್ಸ್ ಹೊಡೆದಾಕ್ಬೋದು ನಾವು ಇದ್ರನ್ನ. ಸೌಂಡ್ ಬರ್ದೇ ಇದ್ರೆ ಮಾತ್ರ ಸಾಕು ಗುರು, ಸೌಂಡ್ ಬಂದ್ಬಿಟ್ರೆ ಒಂದು ಕಷ್ಟ. ಓಕೆ, ಹೊಡೆದಾಕಿದೀವಿ. ನೈಸ್. ಇಡವ ಚೇರ್ನ ವಾಪಸ್ಸು. ಓಕೆ, ಸ್ಪೂನ್ ತಗೋಬೇಕಾ ಗೈಸ್? ಸ್ಪೂನಿಂದ ಡಿಗ್ ಮಾಡ್ಬೇಕು ಅನ್ಸುತ್ತೆ. ಓಕೆ, ಇಲ್ಲೇನೋ ಸಿಕ್ತು, ಏನೋ ಸಿಕ್ತು ಗೈಸ್, ಏನೋ ಸಿಕ್ತು, ಏನೋ ಸಿಕ್ತು. ಓಕೆ, ಇನ್ನೂ ಸ್ವಲ್ಪ ಡಿಗ್ ಮಾಡಿ ನೋಡವ, ಏನಾದ್ರು ಸಿಗ್ಬೋದಾ ಅಂತ. ಇಲ್ಲೇನೋ ಸಿಕ್ತಲ್ಲ ಗುರು. ಓಕೆ, ಇಲ್ಲೇನೋ ಸಿಕ್ತು ಗುರು. ಇದನ್ನೇನ್ ಮಾಡೋದು ಗುರು ಆಮೇಲೆ ನಾವು? ಎನರ್ಜಿ ಬೇರೆ ಖಾಲಿ ಆಗ್ತದೆ ಒಂದು. ಗೈಸ್, ಸ್ಪೂನಿಂದ ಇಷ್ಟೊಂದು ಮಣ್ಣು ತೆಗಿತಾ ಇದ್ದಾನೆ. ಓಕೆ, ಇಲ್ಲೊಂದೇನೋ ತೆಗ್ದ, ಇದೊಂದೇನೋ ಸಿಕ್ತಲ್ಲ ಗುರು. ಓಕೆ, ಓ ಇನ್ಫಿನೈಟ್ ಆಗ್ಬಿಟ್ಟಿದೆ ಅನ್ಸುತ್ತೆ. ಇವಾಗ ಇದನ್ನ ರೋಲ್ ಮಾಡ್ಬೇಕು ಅನ್ಸುತ್ತೆ ಗುರು, ಬರ್ತಾ ಇರ್ಬೇಕು. ಇಲ್ಲ, ಇದನ್ನ ತಕ್ಕೊಬಿಡವ, ಇನ್ನೇನಾದ್ರು ಸಿಗ್ಬೋದಾ ನೋಡವ ತಡೀರಿ. ಇಲ್ಲ ಗೈಸ್, ಇನ್ನೇನು ಸಿಗ್ಲಿಲ್ಲ ನಂಗೆ. ಸೊ ಇವಾಗ ಇದನ್ನ ರೋಲ್ನ ವಾಪಸ್ ಹೊರಗಡೆ ಹಾಕ್ಬಿಡವ, ಯಾರೋ ಬರ್ತಾ ಇರ್ಬೋದು ಗೈಸ್ ಅದಕ್ಕೆ. ಓಕೆ, ಇದನ್ನೇನ್ ಮಾಡ್ಬೇಕು ಗುರು ಇವಾಗ? ಇದನ್ನ wait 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 wait, inventory full. Okay okay guys, so ನಾವು ಈ ಟೇಬಲ್ ಮೇಲೆ ಎಲ್ಲ ಐಟಮ್ಸು ತಂದು ಇಡ್ಬೋದು, ಬಟ್ ಏನಕ್ಕೆ ಐಟಮ್ಸ್ನಲ್ಲಿ ಇಡಬೇಕು? ಓಕೆ, ಮಣ್ಣೇನೋ ತಗೋಬೇಕು ಅನ್ಸುತ್ತೆ. ಓಕೆ, ಇದನ್ನೆಲ್ಲ. ಓ ಗೈಸ್, ಟಾಯ್ಲೆಟ್ ಓಡಾಕ್ತಾ ಇದೀವಿ ಮಣ್ಣನ್ನ, ಯಾಕೆ ಅಂದ್ರೆ ಆಮೇಲೆ ಗೊತ್ತಾಗಬಾರ್ದು ಪೊಲೀಸ್ ಅವರಿಗೆ ಅಂತ. ಇದನ್ನೇನು ಗುರು ಕರಿಬೇಕು ಅವನ್ನ ಗಾರ್ಡ್ನ ನಾವು. ಓಕೆ, ಬಂದ್ನಲ್ಲ ಗುರು. ಸರ್, ನಾವೇನು ಮಾಡಿಲ್ಲ. Okay, everything is okay guys. ನಾವು ಐಟಮ್ಸ್ನ ಇವ್ರಿಗೆ ಸೇಲ್ ಮಾಡ್ಬೋದು. ಓಕೆ ಓಕೆ ಸರ್, ಸೇಲ್ ಮಾಡ್ತಾ ಇದೀವಿ. 20 ಟಾಯ್ಲೆಟ್ ಪೇಪರ್ಸ್ ಕೊಟ್ನಲ್ಲ ಗುರು. ಈ ಟಾಯ್ಲೆಟ್ ಪೇಪರ್ಸ್ ಇಟ್ಕೊಂಡು ಏನು ಮಾಡೋದು ಈಗ? I will see you in this cell again in 30 seconds. Okay, ಇವಾಗ ಏನು ಮಾಡ್ಬೇಕು ಗುರು ನಾನು? ಹತ್ರ ಮಾತಾಡ್ಬೋದಾ? ಓಕೆ, 30 ಕೊಟ್ಟು ಗೈಸ್, ನಾವು ಟ್ರೇಡ್ ಮಾಡೋಕ್ಕೆ ಇವನ ಹತ್ರ. ಓಕೆ, ನಮ್ಮ ಹತ್ರ 20 ಇದೆ ಗೈಸ್. ಸೊ ನಮಗೆ ಇದು ಡಿಗ್ ಮಾಡೋ ಐಟಮ್ ಬೇಕು ಬೇಸಿಕ್ಲಿ ನಮಗೆ. ಓಕೆ, ಇದು ತೊಗೊಂಡಿರವ ಗುರು, ಇದೊಂದು ತೊಗೊಂಡಿರವ ಸಾಕು, ಇದೊಂದು ಸಾಕು. ಯಾಕೆಂದರೆ ಎನರ್ಜಿಗೆ ಸ್ವಲ್ಪ ಬೇಕಾಗುತ್ತೆ ಗುರು ನಮಗೆ, ಎನರ್ಜಿಗೆ ಬೇಕೇ ಬೇಕದು. ಗಾಡಿ is coming. Okay guys, ನಾವು ಏನೇನು ಸಾಮಾನು ಸಿಗುತ್ತೆ ಅಂಡರ್ ಗ್ರೌಂಡಲ್ಲಿ ನಾವು ಅದನ್ನು ಸೆಲ್ ಮಾಡಿ ಟಾಯ್ಲೆಟ್ ಪೇಪರ್ಸ್ ಕೊಡ್ತಾರೆ. ಸೊ ಟಾಯ್ಲೆಟ್ ಪೇಪರ್ ಒಂಥರ ಕರೆನ್ಸಿ ಟೈಪು ಯೂಸ್ ಮಾಡೋಕ್ಕೆ ಗೊತ್ತಾಯ್ತು. ಈಗ ನಮ್ಮ ಹತ್ರ ಎನರ್ಜಿ ಫುಲ್ ಇದೆ ಇವಾಗ. Okay, guard will return. Okay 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 okay, ಇನ್ನೊಂದೇನೋ item ಇತ್ತಲ್ಲ, ಇದೊಂದು ಐಟಮ್ ಸಿಕ್ತು, ಇದೊಂದು ಇಲ್ಲೇ ಮಡಗಿರವ. ಓಕೆ, ಸೊ ಇವಾಗ ಸ್ಪೂನ್ ತಗೊಳವ, ಇನ್ನೊಂದು ಸ್ವಲ್ಪ ಡಿಗ್ ಮಾಡವ, ಐಟಮ್ಸು ಏನು ಸಿಗ್ಬೋದು ನೋಡವ. ಓ, ರೋಪ್ ಕೂಡ ಇದೆಯಲ್ಲ ಗುರು, ಇಲ್ಲೇನಾದ್ರು ಸಿಗ್ಬೋದಾ ನೋಡವ ತಡೀರಿ. ಇಲ್ಲೇನೋ ಸಿಕ್ತು ಗೈಸ್, ಇನ್ನೊಂದೇನೋ ಸಿಕ್ತು, ಇನ್ನೊಂದೇನೋ ಸಿಕ್ತು, ಇನ್ನೊಂದೇನೋ ಸಿಕ್ತು, ಇಲ್ಲೊಂದೇನೋ ಸಿಕ್ತು. ಪರವಾಗಿಲ್ಲ, ಇಲ್ಲಿ ಏನಾರು ಸಿಗ್ಲಿ ಗುರು, ಚೆನ್ನಾಗಿರೋದು.
ಓಕೆ, ಇದೇನೋ ಸಿಕ್ತಲ್ಲ ಗುರು, ಇದೇನಪ್ಪ ಇದು? ಓಕೆ, ಲೈಟರ್ ಸಿಕ್ಕಿದೆ ಗೈಸ್, ಲೈಟರ್ ಸಿಕ್ಕಿದೆ. ಇನ್ನೊಂದೇನೋ ಸಿಕ್ತು. ಓಕೆ, ಲೈಟರ್, ಇನ್ನೊಂದು ಲೈಟರ್ ಸಿಕ್ತು. ಎನರ್ಜಿ ಕೂಡ ಖಾಲಿ ಆಗ್ತಾ ಇದೆ ಗುರು, ನಾವು ಹುಷಾರಾಗಿರ್ಬೇಕು. ಸೊ ಬಾರ್ಡ್ರಿಂದ ತಕೊಂಡ್ ಬಂದ್ಬಿಡವ ಫಸ್ಟು. ಎನರ್ಜಿ ಲೋ ಗುರು, ಬರ್ತಾರೆ ಅನ್ಸುತ್ತೆ ಗುರು, ಬರ್ತಾರೆ ಬರ್ತಾರೆ ಅನ್ಸುತ್ತೆ. ನೀನು ಒಂದು ನಿಮಿಷ ಒಂದು ನಿಮಿಷ ಗಾರ್ಡ್ ಬಂದ್ಬಿಡ್ತಾನೆ. ಇವಾಗ ಸಿಕ್ಕಿರೋದು 4 ಐಟಮು ಟ್ರೇಡ್ ಮಾಡ್ಕೋಬೋದು. ಓಕೆ, ಇದನ್ನ ಇಲ್ಲಿ ಒಳಗಡೆ ಹೈಡ್ ಮಾಡವ, ಪಟ್ ಪಟ್ ಅಂತ ತಗೊಬಿಡವ ಇದನ್ನ ಫಸ್ಟು. ಇದನ್ನ ತಗೊಂಡು ಇಲ್ಲಿ ಫ್ಲೆಶ್ ಮಾಡ್ಬಿಡವ ಬೇಗ ಬೇಗ. ಫಸ್ಟ್ ಮಾಡ್ಬೇಕು ಗುರು ಇವನ್ನೆಲ್ಲ, ಫಸ್ಟ್ ಈ ಥರದ್ದೆಲ್ಲ ಕೆಲಸ ಮಾಡಬೇಕು. ಓಕೆ, ಕರಿಯವ ಗಾರ್ಡ್ನ. ಬನ್ನಿ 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 ಬನ್ನಿ, ಸಾಮಾನು ತಗೊಳ್ಳಿ, ಬನ್ನಿ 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 ಸಾರ್, ಕೊಟ್ಬಿಡಿ ಸಾರ್, ನಾನು ತಗೊಬಿಡ್ತೀನಿ. ಎಸ್ ಸರ್, ಬನ್ನಿ ಸರ್. 19 ಗೈಸ್, ನೆಗೋಷಿಯೇಟ್ ಮಾಡ್ಬೋದಂತೆ. ಸೊ ಮೇ ಬಿ ನಾವು ಒಂದು 20 ತನಕ ಹೋಗವ ಗೈಸ್. ಸಕ್ಸಸ್ಫುಲಿ 20 ಸಿಕ್ಕಿದೆ ನಮ್ಗೀಗ ಟಾಯ್ಲೆಟ್ ಪೇಪರ್ಸು. ಇವಾಗ ಟೋಟಲಿ 37 ಆಗಿದೆ. ಓಕೆ, ಎನರ್ಜಿ ಕೂಡ ಲೋ ಇದೆ. ಸೊ 30 ಸೆಕೆಂಡ್ಸ್ ಇತ್ತು ಇವನ ಹತ್ರ. ಗೈಸ್ ಬನ್ನಿ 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 ಬನ್ನಿ, ಬಾ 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 ಗುರು, ಬಾ ಗುರು, ಕೊಡು ಗುರು, ನಂಗೆ ಬೇಕಿದ್ದು ಗುರು, ತಗೋ ತಗೋ, ಕೊಡು ಕೊಡು ನಂಗೆ. ಇನ್ನು ಕೊಟ್ಟಿದ್ದಾನೆ ಗೈಸ್ ಇದು. ಓಕೆ, ಸೊ 5 ಕೊಟ್ಟರೆ ಮಿಲ್ಕ್ ಕೊಡ್ತಾನಂತೆ, ತಗೋ ಗುರು, ಕೊಟ್ಬಿಡ್ತೀನಿ. ಆಯ್ತು ಗುರು, ಇವಾಗ ನಮ್ಮ ಹತ್ರ ಆಯ್ತು ಈಗ. Hide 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 hide. Okay okay guys, ನಾವು ಇನ್ನೊಂದೇ ಒಂದು ಐಟಮ್ ಸೇಲ್ ಮಾಡಬೇಕು. ಇವಾಗ ನಮ್ಮ ಹತ್ರ ಎನರ್ಜಿ ಕೂಡ ಹೈ ಇದೆ. ಸೊ ನಾವೇನಿಲ್ಲ ಈಗ ಆ ಡಿಗ್ಗಿಂಗ್ ಮಷಿನ್ ತೊಗೊಂಡು ಡಿಗ್ ಮಾಡ್ಬೋದು ಇವಾಗ ಪಟಾಪಟ್ ಅಂತ. ಓಕೆ, ಸಿಕ್ಕಿದೆ ಈಗ. ಇವಾಗ ಇದರಿಂದ ನಾವು ಜಾಸ್ತಿ ಡಿಗ್ ಮಾಡ್ಬೋದು ಗುರು. ಸೊ ಪ್ರೆಷರ್ ಕಡಿಮೆ ಇರುತ್ತೆ. ಓಕೆ, ಇಲ್ಲೊಂದೇನೋ ಸಿಕ್ತು, ಇದೊಂದು ಸಿಕ್ತು. ಇನ್ನೇನು ಗುರು ಇದೆ ಇಲ್ಲಿ? ಇನ್ನೂ ಎಷ್ಟು ದೂರ ಹೋಗ್ಬೋದು ಗುರು ಇದರಿಂದ ಅಲ್ವಾ? ಏನು ಸಿಗ್ತಾ ಇಲ್ವಲ್ಲ ಗುರು, ಇಷ್ಟೊತ್ತು ತನಕ ಓಪನ್ ಮಾಡ್ತಾ ಇದ್ದೀನಿ, ಇಷ್ಟೊತ್ತು ತನಕ ತೆಗಿತಾ ಇದ್ದೀನಿ. ಇಲ್ಲೇನೋ ಸಿಕ್ತು, ಇನ್ನೇನೋ ಸಿಕ್ತು ಗೈಸ್. ಇಲ್ಲಿ ರಬ್ಬರ್ ಡಕ್ ಅಂತೆ. ಇದೆಲ್ಲ ಎಲ್ಲಿ ಯಾರು ಗುರು ಹಾಕಿದ್ರು ಇಲ್ಲಿಗೆ? ಇಲ್ಲೊಂದೇನೋ ಸಿಕ್ತು ಗೈಸ್. ಬೂಟ್ ಸಿಕ್ಕಿದೆ, ಒಂದು ಬೂಟ್ ಸಿಕ್ಕಿದೆ guys. Guys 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 guys, first ಹೋಗ್ಬೇಕು, ಫಸ್ಟ್ ಹೋಗಿ, ಫಸ್ಟ್ ಹೋಗಿ. Hide hide hide. Lunch break, lunch break guys, lunch break first ಇಲ್ಲಿ ಹಾಕ್ಬಿಡ್ಬೇಕು ಲಂಚ್ ಬ್ರೇಕ್ ಆಮೇಲೆ. ಓಕೆ, your toilet. Oh, lunch break, lunch break ಬಿಟ್ಟಿದ್ದಾರೆ ಗೈಸ್. ಸೊ ಅಲ್ಲಿ ಫ್ಲೆಶ್ ಬೇರೆ ಸಿಗಾಕಬಿಟ್ಟಿತ್ತು, ಅದೊಂದು ಪ್ರಾಬ್ಲಮ್ ಬೇರೆ ಆಗೋಯ್ತು, ಬ್ಲಾಕ್ ಬೇರೆ ಆಗಿತ್ತು. ಓಕೆ, ಬಂದು ಓಪನ್ ಮಾಡ್ತಾ ಇದ್ದಾಳಲ್ಲ ಗುರು ಲಂಚ್ ಬ್ರೇಕ್ಗೆ. ಓಕೆ, ಗೆಟ್ ಸಮ್ ಲಂಚ್ ಅಂತೆ ಗೈಸ್. ನೋಡ್ತಾ ಇದ್ದೀರಾ ಇಲ್ಲಿ ಏನ್ ಗುರು, ಜೈಲ್ನ ಐಷಾರಾಮಿ ಮಾಡ್ಕೊಬಿಟ್ಟವನೆ. $1 ಕೊಡ್ತಾನಂತೆ. ನಮ್ಮ ಹತ್ರ ಅಷ್ಟೊಂದು ಇಲ್ವೇ ಇಲ್ಲ ಗುರು. ಓಕೆ, ಸೊ ಜಿಮ್ ಎಲ್ಲ ಇಲ್ಲಿಲ್ಲೇ ಇದೆ. ಇಲ್ಲಿ ಗೇಮ್ ಕೂಡ ಆಡ್ಬೋದು, ಬಟ್ ಲೋ ಎನರ್ಜಿ ಇರೋದ್ರಿಂದ ನಾವೇನಾದ್ರು ಒಂದ್ ಸ್ವಲ್ಪ ತಿನ್ಬೇಕಾಗುತ್ತೆ. ಓಕೆ, ಸೊ ಸಿಕ್ಕಿದೆ ಈಗ ನಮ್ಗೆ ಸ್ವಲ್ಪ ಎನರ್ಜಿಗೆ. ನೈಸ್. ಇವಾಗ ನಾವು ಗಾರ್ಡ್ ಹತ್ರ ಟ್ರೇಡ್ ಮಾಡೋದು ಬೆಸ್ಟಾ ಅಥವಾ ಡಿಗ್ ಮಾಡೋದು ಬೆಸ್ಟ್ ಅನ್ನೋದು ಇದೆ. ಸೊ ಡಿಗ್ ಮಾಡವ ಫಸ್ಟು. ಇನ್ನೂ ನಮ್ಮ ಡೇ 1, ಇನ್ನೂ ನಮ್ಮ ಹತ್ರ ಸಿಕ್ಕಾಪಟ್ಟೆ ಟೈಮ್ ಇದೆ ಗುರು. ಇನ್ನೊಂದೇನೋ ಸಿಕ್ತಲ್ಲ ಗುರು, ಲೈಟರ್ ವಾಪಸ್ ಸಿಕ್ಕಿದೆ ಗೈಸ್. ಇನ್ನೊಂದೇನೋ ಸಿಕ್ತು ಗೈಸ್, ದೂರ್ಬಿನ್ ಸಿಕ್ತು, ದೂರ್ಬಿನ್ನು. ಓಕೆ, ಲೋ ಎನರ್ಜಿ ಬೇರೆ ಆಗ್ಬಿಟ್ಟಿದೆ ಗುರು. ಇವಾಗ ಇದನ್ನ ಅನ್ರೋಲ್ ಮಾಡ್ಬಿಡವ, ನಮ್ಗೆ ಇನ್ನೊಂದು ಸ್ವಲ್ಪ ಐಟಮ್ ಸಿಕ್ಕಿದೆ. ನೈಸ್, ಇದನ್ನ ಇಲ್ಲೇ ಹಾಕ್ಬಿಡವ. ನೋಡವ ಇವಾಗ ಎಷ್ಟು ಸಿಗ್ಬೋದು ಅಂತ. ಫಸ್ಟ್ ಅದು ನೋಡ್ಕೊಳವ. ಇದು ಟಾಯ್ಲೆಟ್ ಬೇರೆ ಕಟ್ಕೊಬಿಡುತ್ತೆ ಗುರು ಮಣ್ಣು. ಓಕೆ, ಬನ್ನಿ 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 ಬನ್ನಿ, ಲಂಚ್ ಹೋಗಿಸ್ಕೊಳವ ಫಸ್ಟ್. ಇನ್ನೊಂಚೂರು ಗೆಟ್ ಔಟ್ ಗೆಟ್ ಔಟು. ಏ ಲಂಚ್ ಕೊಡಮ್ಮಲೇ ಗೈಸ್. ಒಂದೇ ಟೈಮ್ ಅನ್ಸುತ್ತೆ ಲಂಚ್ ತೊಗೊಳಕ್ಕಾಗೋದು. ಸೊ ಇವಾಗ ಲೋ ಎನರ್ಜಿ ಇದೆ, ನಾವೇನು ಮಾಡೋಕ್ಕಾಗಲ್ಲ. ಏನ ಕೊಡುಗುರು ಗೈಸ್, ನಮ್ಮ ಹತ್ರ ಇಲ್ಲ ಗೈಸ್ ಅಷ್ಟೊಂದು ದುಡ್ಡು. ಈಗ $1 ಕೂಡ ಇಲ್ಲ ನಮ್ಮ ಹತ್ರ. ಇಲ್ಲಿ ಏನಾದ್ರು ಒಂದು ಗೇಮ್ ಆಡ್ಬೋದಾ ನೋಡವ ತಡೀರಿ. ಏನೋ ಒಂದು ಗೇಮ್ ಆಡಿದೀವಿ, ಏನಾದ್ರು $1 ಸಿಕ್ಕಿದ್ರೆ ಸೊ ನಮ್ಗೆ ಏನಾದ್ರು ಎನರ್ಜಿ ಡ್ರಿಂಕ್ ಸಿಗ್ಬೋದು. ಓಕೆ, you ಲಾಸ್ಟಾ ಗೈಸ್. ಇನ್ನೊಂದೇ ಒನ್ ಟೈಮ್ ಬೆಟ್ ಮಾಡವ. ಇದು ಹಿಂಗೆ ಅಂತ ಗೊತ್ತಿಲ್ಲ ಗುರು ಗೇಮ್, ಬಟ್ ಆದರೆ ಒಂದು ಬೆಟ್ ಮಾಡೋಕೆ ಟ್ರೈ ಮಾಡ್ತಾ ಇದೀವಿ. ನೋಡವ ಈಗಾರು ಸಿಗ್ಬೋದೇನೋ. ಯು ಲಾಸ್ಟಾ?
ಗೈಸ್, ನಮ್ಮ ಹತ್ರ ಇದ್ದಿದ್ದು ಟಾಯ್ಲೆಟ್ ಪೇಪರ್ ಕೂಡ ಲಾಸ್ಟ್ ಮಾಡ್ಕೊಂಡಿದ್ದೀವಿ. ಏನು ಮಾಡೋಕ್ಕಾಗಲ್ಲ ಗೈಸ್. ಡಾಲರ್ ಬೇಕಿತ್ತು, ನಮ್ಮ ಹತ್ರ ಡಾಲರ್ ಕೂಡ ಇಲ್ಲ. ಬಟ್ ನಮ್ಮ ಹತ್ರ ಐಟಮ್ಸ್ ಮಾತ್ರ ಸಿಕ್ಕಾಬಡೆ ತುಂಬಿದೆ. ಲಂಚ್ ಬ್ರೇಕ್ ಎಂಡ್ ಆಗಿದೆ. ಸೊ ಸೇಲ್ ಮಾಡ್ತಿದ್ದೀನಿ ಬಾಗುರು. ಬಂದ ಬಂದ. ಓಕೆ, ಸೆಲ್ಲಿಂದ ಆಚೆ ಕಾಣಿಸ್ಕೊಂಡ್ರೆ ಗೈಸ್ ವಾಪಸ್ ಫಸ್ಟಿಂದ ಆಡ್ಬೇಕಾ ಗೇಮ್ನ? ಇದ್ಯಾಕ್ ಗುರು? ಲೋ, ನಾನು ಬರೀ ಆಚೆ ಬಂದಿದೆ ಅಷ್ಟೇ ಗೈಸ್. ಶಿಟ್ ಗೈಸ್, ಸಾಕು ಗುರು, ಇಷ್ಟು ತೆಗ್ದಿರವ. ಇವಾಗ ಬರೀ ಡಿಗ್ ಮಾಡವ ತಡೀರಿ. ಇಲ್ಲೊಂದೇನೋ ಸಿಕ್ಕಿದೆಯಲ್ಲ ಗುರು, ಸಾಕು ಬಾ ಬನ್ನಿ. ಇದೊಂದು ಹಾಕಿರವ. ಆಮೇಲೆ ಇದನ್ನ ರನ್ ರೋಲ್ ಮಾಡವ, ಇದನ್ನ ಹೈಡ್ ಮಾಡವ. ಫಸ್ಟ್ ಇದನ್ನ ಕಲೆಕ್ಟ್ ಮಾಡ್ಕೊಳವ, ಇಲ್ಲಿ ಇಡವ. ಓಕೆ, ಇದನ್ನ ಇಲ್ಲಿ ಹಾಕವ, ಇಲ್ಲಿ ಕರಿಯವ ತಡೀರಿ ಫಸ್ಟ್. ಬಾಗುರು ಬಾರ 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 ಬಾರ, ಸೇಲ್ ಮಾಡ್ಬೇಕು ಬಾರ. ಎನರ್ಜಿ ಇಲ್ಲ ಗುರು. ಥೂ ಗುರು, ಲೋ ಅಲ್ಲಿದ್ದೆ ಕಣೋ, ಚೆನ್ನಾಗಿಲ್ಲ. ನೆಗೋಷಿಯೇಟ್ ಮಾಡವ. 10% 4 ಕೊಡು ಗುರು. ಶಿಟ್ ಗೈಸ್, ಸಿಕ್ಕಾಬಡೆ ಸಾಮಾನು ತೆಗ್ದಿದ್ದೆ ನಾನು. ಏನ್ ಮಾಡ್ತೀರಾ? ಹೋಗ್ ಗುರು, ಆಯ್ತು. 30 ಸೆಕೆಂಡ್ಸ್ ಇದೆ ನನ್ನ ಹತ್ರ ಈಗ. ಯಾರು ಕೊಡು ಗುರು, ತಿನ್ನಕ್ಕೇನಾರು ಇದ್ರೆ ದಯವಿಟ್ಟು. ಗೈಸ್, ತಿನ್ನಕ್ಕೂ 4 ಇದೆ ಇಲ್ಲಿ, ಬಟ್ ನನ್ನ ಹತ್ರ ಅಷ್ಟೊಂದು ಇಲ್ಲವೇ ಇಲ್ಲ ಅಮೌಂಟು. ಲಂಚ್ ಬ್ರೇಕಿಗೋಸ್ಕರ ಕಾಯ್ಬೇಕು ಅನ್ಸುತ್ತೆ ಮೇ ಬಿ. ಶಿಟ್ ಗೈಸ್, ಶಿಟ್. ಸಾಮಾನು ಕೂಡ ಕಿತ್ಕೊಂಡ್ಬಿಟ್ರು ನಮ್ಮಿಂದ ಹತ್ರ ಇದ್ದಿದ್ದು. ಗಾಡಿಸ್ ಕಮಿಂಗ್ ಗೈಸ್, ಹೊರಗಡೆ ಹೋಗ್ಲೇಬೇಕು. ಏನ್ ಮಾಡೋದು ಗುರು? ಶಿಟ್, ವಾಪಸ್ ಹೋಗ್ಬಿಟ್ಟ ಅನ್ಸುತ್ತೆ, ವಾಪಸ್ ಹೋಗ್ಬಿಟ್ಟ ಅನ್ಸುತ್ತೆ. ಹೋಗ್ದ ಹೋದ ಹೋದ. ಇನ್ನೊಂಚೂರು ತೆಗಿವ, ಇನ್ನೊಂಚೂರು ತೆಗಿವ ತಟರಿ, ಇನ್ನೊಂಚೂರು ತೆಗಿವ. ಎನರ್ಜಿ ಕೂಡ ಅಲ್ಲಿ ಹೋಗ್ಬಿಟ್ಟಿದೆ ಗುರು. ಎತ್ಕೊಳವ ಫಸ್ಟು, ಇಲ್ಲಿ ಹಾಕವ, ಎತ್ಕೊಂಡು ಇಲ್ಲಿ ಹಾಕವ, ಎತ್ಕೊಂಡು ಇಲ್ಲಿ ಹಾಕವ. ನೈಸ್, ಇವಾಗ ಹಾಕಿದೀವಿ. ಸೊ ಇವಾಗ ಎನರ್ಜಿ ಕೂಡ ಲೋ ಇದೆ, ಬಟ್ ಆದ್ರೆ ನಮ್ಮ ಹತ್ರ ಟ್ರೇಡ್ ಬೆಟರ್ ಅಂತ ಹೇಳಿದ್ದಾರೆ. ಸೊ ಗೈಸ್, ಇದಾಗಿತ್ತು ಮೊದಲನೇ ಎಪಿಸೋಡು ಎಸ್ಕೇಪ್ the prison ಸಿಮ್ಯುಲೇಟರ್ದು. So ಈ ಗೇಮ್ ಪ್ಲೇ ಹೇಗನ್ಸು ಅಂತ ಹೇಳಿ. ಗೇಮ್ ಪ್ಲೇ ಸಿಕ್ಕಾಬಡ ಸಣ್ಣದಿತ್ತು, ಬಟ್ ಆದ್ರೆ ಒಂದು ಟ್ರೈ ಕೊಟ್ಟಿದ್ದೀವಿ ಗೇಮ್ನ. ಮುಂದಿನ ಎಪಿಸೋಡಲ್ಲಿ ಇದಕ್ಕಿಂತ ಜಾಸ್ತಿ ಎಕ್ಸ್ಪ್ಲೋರ್ ಮಾಡಕ್ ಹೋಗವ ಈ ಗೇಮ್ನ, ಇನ್ನೂ ದೊಡ್ಡ ಟನಲ್ ತೆಗಿಯವ. ನಮ್ದೊಂದು ಮಿಸ್ಟೇಕ್ ಏನಾಯ್ತು ಅಂದ್ರೆ, ನಾವು ಗಾಡಿ ಗೊತ್ತಿರಲಿಲ್ಲ ಹೆಂಗ್ ಆಚೆ ಬರಬೇಕು ಅಂತ. ಆಚೆ ಬಂದ್ಬಿಟ್ಟಿದ್ದಕ್ಕೆ ಅವ್ನು ನಮ್ಮನ್ನ ಬಾಸ್ಟೆಡ್ ಮಾಡ್ಬಿಟ್ಟ. ಬಟ್ ನೋ ಪ್ರಾಬ್ಲಮ್, ನೆಕ್ಸ್ಟ್ ಎಪಿಸೋಡಲ್ಲಿ ಗ್ಯಾರಂಟಿ ಎಸ್ಕೇಪ್ ಆಗವ ಇಲ್ಲಿಂದ, ಅಥವಾ ಅದಕ್ಕಿಂತ ಎಸ್ಕೇಪ್ ಆಗವ ಗ್ಯಾರಂಟಿ ಅದಂತೂ. ವಿಡಿಯೋ ಹೇಗನ್ಸು ಅಂತ ಕಮೆಂಟಲ್ಲಿ ಹೇಳಿ. ಯಾರು ನೀವೇನೋ ಚಾನಲ್ಗೆ ಹೊಸಬ್ರಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋ ಲೈಕ್ ಮಾಡಿ. ಸೊ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗುವ. Until then, thanks for watching.